ತುಂಬಾ ಇದರಲ್ಲಿ ಏನೇನೋ ಮಾಡ್ಕೊಂಡು ಎಲ್ಲಾ ತರದ ಕಾಯಿಲೆಗಳನ್ನು ನಾವು ಟ್ರೀಟ್ಮೆಂಟು ಎಲ್ಲಾ ತರದನ್ನು ಮಾಡ್ಕೊಂಡ್ ಬಂದಿರ್ತಾರೆ. ಸೊ ಎಷ್ಟೆಷ್ಟೋ ಸೈಡ್ ಎಫೆಕ್ಟ್ಸ್ಗಳೆಲ್ಲ ಆಗೋಗಿರುತ್ತೆ, ಏನೋ ಸಮಸ್ಯೆ ಆಗಿರುತ್ತೆ. ಸೊ ಈ ಒಂದು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಂತ ಮಾಡ್ಕೊಂಡಾಗ, ಇದಕ್ಕೆ ಬಂದಾಗ ಯಾವುದೇ ತರದ ಸೈಡ್ ಎಫೆಕ್ಟ್ಸ್ ಇರೋದೇ ಇಲ್ವಾ?
ಇಲ್ಲಿ ಸೈಡ್ ಎಫೆಕ್ಟ್ ಏನಿರಲ್ಲ. ಯಾವುದೇ ಆರ್ಗನ್ ಅದ್ರದ್ದು ಎನರ್ಜಿ ಆದ್ರೂ ಇನ್ಕ್ರೀಸ್ ಮಾಡ್ತೀನಿ, ಅದ್ರ ಮಾಸ್ ಆದ್ರೂ ಇನ್ಕ್ರೀಸ್ ಮಾಡ್ತೀನಿ ನಾನು, ಇನ್ ಅಂಡ್ ಯಾಂಗ್ ಎನರ್ಜಿ. ಹಾಗಾಗಿ ತುಂಬಾ ಆರ್ಗನ್ ಡ್ಯಾಮೇಜ್ ಆಗಿತ್ತು ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಇಲ್ಲ ಯಾವುದೋ ಒಂದು ಇಂಜುರಿ ಆಗಿ ಏನೋ ಕಟ್ಟಾಗಿತ್ತು, ಅದನ್ನು ನಾವೇನು ಮಾಡೋಕ್ಕಾಗಲ್ಲ. ಬಟ್ 100ಕ್ಕೆ 95% ಕಾಯಿಲೆಗಳು ನಿಮ್ಮ ದೇಹದ ಅಂಗಾಂಗಗಳ ಕಾರ್ಯಕ್ಷಮತೆ ಕಡಿಮೆ ಆಗೋದ್ರಿಂದನೇ ಆಗೋದು. ಇವತ್ತು ಆಕ್ಸಿಡೆಂಟ್ ಆಗಿರೋರು, ಯಾವುದೋ ಒಂದು ಮೆಡಿಸಿನ್ ತಗೊಂಡು ಆರ್ಗನ್ ಡ್ಯಾಮೇಜ್ ಆಗಿರೋರು ನಾವೇನು ಮಾಡೋಕ್ಕಾಗಲ್ಲ. ಬಟ್ ಇವಾಗ ಎಸಿಡಿಟಿ ಆಗಿದೆ, ಸ್ಟಮಕ್ ವೀಕ್ ಆಗಿದೆ, ಬ್ಯಾಕ್ ಪೇನ್ ಆಗಿದೆ, urinary bladder and kidney meridian weak ಆಗಿರುತ್ತೆ. ಓಕೆ, ಅದೇ ಥರ ಒಂದೊಂದು ಸಿಂಪ್ಟಮ್ಗೂ ಯಾವ ಮೆರಿಡಿಯನ್ ಇಲ್ಲ ಯಾವ organ energy low or high ಆಗಿದೆ ಅನ್ನೋದು ನೀವು ಕರಾರುವಕ್ಕಾಗಿ ಪ್ರಿಸೈಸ್ ಆಗಿ ಕಲಿತೀರ. ಕಲಿಯೋದೊಂದೇ ಅಲ್ಲ, ಅದನ್ನು ವೆರಿಫೈ ಮಾಡ್ತೀರಾ. ಸುಮ್ಮನೆ ಇದರಿಂದ ಇದಂತ ಒಪ್ಕೊಳೋದಿಲ್ಲ. ನಾನು ಹೇಳ್ತೀನಿ, ಈ ಕಾಯಿಲೆ ಆಗಿದೆ ಅಂದ್ರೆ ಈ ಮೆರಿಡಿಯನ್ ವ್ಯತ್ಯಾಸ ಆಗಿದೆ ಅಂದ್ರೆ ಆ ಮೆರಿಡಿಯನ್ ಎನರ್ಜಿನ ನೀವು ಪಲ್ಸಲ್ಲಿ ನೋಡ್ಬೋದು. ಓ, ಇದು ಹೈ ಆಗಿದೆ, ಲೋ ಆಗಿದೆ ಅಂತ ನಾಡಿ ನೋಡ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಟ್ರೀಟ್ಮೆಂಟ್ ಕೊಡ್ಬೋದು.